ಹಾಯ್ ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವು ಇವತ್ತು ಚಿಕ್ಕಮಂಗ್ಳೂರಿನ ಒಂದು ಡ್ರೈ ಫ್ರೂಟ್ಸ್ ಅಂಗಡಿಗೆ ಭೇಟಿ ಕೊಟ್ಟಿದ್ದೆ. ಸೂಪರಾಗಿರುತ್ತೆ ಇಲ್ಲಿ ಡ್ರೈ ಫ್ರೂಟ್ಸು. ನಾನು ಯಾವಾಗಲೂ ಇಲ್ಲೇ ಪರ್ಚೇಸ್ ಮಾಡೋದು. ನನಗೆ ಪರ್ಚೇಸ್ ಮಾಡುವಾಗಲೆಲ್ಲ ಒಂದು ಒಳ್ಳೆಯ ಅನುಭವ ಆಗುತ್ತೆ. ಯಾಕೆ ಅಂತಂದರೆ ಇಲ್ಲಿ ಅಬ್ರಾಡಿಂದ ಬರುವಂತಹ ಡ್ರೈ ಫ್ರೂಟ್ಸ್ ಕೂಡ ಇಲ್ಲಿದೆ. ಅಂದರೆ ಹೆಚ್ಚಾಗಿ ದುಬೈಯಿಂದ ಒಳ್ಳೆ ಡ್ರೈ ಫ್ರೂಟ್ಸು ಈ ಅಂಗಡಿಗೆ ಬರುತ್ತೆ. ನಿಜವಾಗ್ಲೂ ಇಲ್ಲಿ ಒಂದು ಡ್ರೈ ಫ್ರೂಟ್ಸ್ನ ಕೊಂಡ್ಕೊಳ್ಳೋದ್ರಲ್ಲಿ ತುಂಬ ವರ್ತಿದೆ ಅಂತ ನನಗನ್ಸುತ್ತೆ. ನಾನು ಪ್ರತಿ ಸಾರಿ ಇಲ್ಲಿಗೆ ಭೇಟಿ ಕೊಟ್ಟಾಗಲೂ ಕೂಡ ಆಯಿತಾ ನನಗೊಂದು ನ್ಯೂ ಫೀಲಿಂಗ್ ಬರುತ್ತೆ. ಯಾಕೆ ಅಂತಂದರೆ ಇಲ್ಲಿ ನಿಮಗೆ ಎಲ್ಲ ಥರದ ಡ್ರೈ ಫ್ರೂಟ್ಸು ಸಿಗುತ್ತೆ. ಅಬ್ರಾಡಿಂದ ಏನು ತಗೊಂಡು ಬರ್ತಾರಲ್ವ ಅದೇ ಥರ ಸೇಮ್ ಡ್ರೈ ಫ್ರೂಟ್ಸ್ ಸಿಗುತ್ತೆ. ಅಲ್ಲೇ ರೇಟಿಗೆ ಅವ್ರು ಅಷ್ಟು ಹಣ ಕೊಟ್ಟು ಇಲ್ಲಿಗೆ ತರೋದಕ್ಕಿಂತ ಇಲ್ಲಿ ನಮ್ಮ ಇಂಡಿಯನ್ ಮನಿಯಲ್ಲಿ ನಮಗೆ ನಿಜವಾಗ್ಲೂ ಕೂಡ ಕಮ್ಮಿಗೆ ಸಿಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ಬರೀ ಆಲ್ಮಂಡ್ಸ್ ಅಂದರೆ ಬಾದಾಮು ತ್ರೀ ವೆರೈಟಿ ಇರುತ್ತೆ. ಅಂದರೆ ಹಾಗೆ ತಿನ್ನೋದು, ನೆನೆಸಿ ತಿನ್ನೋದು, ಮತ್ತು ಅಡುಗೆಗೆ ಬಳಸೋದು, ಅಂದರೆ ಕುಕ್ಕಿಂಗಿಗೆ ಬಳಸೋ ಅಂಥದ್ದು. ಅದೇ ರೀತಿ ವಾಲ್ನಟ್ಸಲ್ಲಿ ಎರಡು ಥರ ವಾಲ್ನಟ್ಸ್ ಇರುತ್ತೆ. ಅಂದರೆ ಇಲ್ಲಿ ಹೇಗೆ ಗೊತ್ತಾ ಸ್ನೇಹಿತರೆ, ನಮಗೆ ಇಲ್ಲಿ ಡ್ರೈ ಫ್ರೂಟ್ಸನ್ನು ಅಬ್ರಾಡಿಂದ ಇವರು ರಫ್ತು ಮಾಡ್ಕೊಳ್ತಾರೆ. ಇಲ್ಲಿ ವೆರೈಟಿ ಆಫ್ಸು ನಿಮಗೆ ಎಲ್ಲದರಲ್ಲೂ ಒಂದು ತ್ರೀ ಫೋರ್ ವೆರೈಟಿ ಇರುತ್ತೆ. ಅದು ಬಾದಾಮಿಲಾಗಿರ್ಬೋದು, ಖರ್ಜೂರದಲ್ಲಾಗಿರ್ಬೋದು, ಪಿಸ್ತಾದಲ್ಲಾಗ್ಬೋದು, ದ್ರಾಕ್ಷಿಲಾಗಿರ್ಬೋದು, ಎಲ್ಲದೂ ಕೂಡ ಇಲ್ಲಿ ಆಯಿತಾ ನಿಮಗೆ ವೆರೈಟಿ ಆಫ್ ಅಂದರೆ ಡಿಫ್ರೆನ್ಸ್ ಇರುತ್ತೆ. ನಿಮಗೆ ಅಲ್ಲಿ ಅವ್ರು ಹೇಳ್ತಾರೆ, ನಿಮಗೆ ಅಡುಗೆ ಮಾಡೋಕ್ಕ, ತಿನ್ನಕ್ಕ, ಇಲ್ಲ ಡಯಟ್ ಮೇಂಟೈನ್ ಮಾಡೋಕ್ಕ ಕೇಳಿ ನಮಗೆ ಯಾವ್ದು ಬೇಕು ಅಂತೀವಿ ಅದನ್ನು ಅವ್ರು ಕೊಡ್ತಾರೆ. ಇಲ್ಲಿ ಪಂಪ್ಕಿನ್ ಸೀಡ್ಸ್ ಆಗಿರ್ಬೋದು, ಸನ್ಫ್ಲವರ್ ಸೀಡ್ಸ್ ಆಗಿರ್ಬೋದು, ಚಿಯಾ ಸೀಡ್ಸ್ ಆಗಿರ್ಬೋದು, ಆಮೇಲೆ ನಿಮಗೆ ಫ್ರೂಟ್ಸು ಅಂದರೆ ಕಿವಿ ಫ್ರೂಟ್ಸು ಎಲ್ಲ ಬರುತ್ತಲ್ಲ ಅದರದ್ದು ಡ್ರೈ ಫ್ರೂಟ್ಸ್ಗಳು, pineapple dry fruits, kiwi fruits dry fruits, strawberry dry fruits ಎಲ್ಲ ಥರದ್ದು ಸಿಗುತ್ತೆ. ಅದೇ ರೀತಿ ನಿಮಗಿಲ್ಲಿ ಮಕ್ರೋನಿ ಇರ್ಬೋದು, ಮಕ ಮಖಾನ ಅಂತ ಹೇಳ್ತಾರಲ್ಲ ಅದು ಇರ್ಬೋದು, ಅದು ಎಲ್ಲ ನಿಮಗೆ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ. ಮತ್ತು ಅದಲ್ಲದೆ ಇಲ್ಲಿ ಡ್ರೈ ಡ್ರೈ ಫ್ರೂಟ್ಸ್ ಜೊತೆಗೆ ಮಸಾಲೆ ಐಟಮ್ಸ್, ಅಂದರೆ ಮಸಾಲೆ ಐಟಮ್ಸ್ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಬಿರಿಯಾನಿಗೆ ನಾವು ಏನೇನು ಉಪಯೋಗಿಸ್ತೀವಲ್ವ ಆ ಮಸಾಲೆ ಐಟಮ್ಸ್ ಎಲ್ಲದೂ ಕೂಡ ಇಲ್ಲಿ ಸಿಗುತ್ತೆ. ಏಲಕ್ಕಿ ಇರ್ಬೋದು, ಲವಂಗ, ಚಕ್ಕೆ, ಆಮೇಲೆ ಪಲಾವ್ ಎಲೆಯಿಂದ ಹಿಡಿದು, ಆಮೇಲೆ ಮರಾಠಿ ಮೊಗ್ಗು, ಸ್ಟಾರು, ಆಮೇಲೆ ಇನ್ನೊಂದು ಫ್ಲವರ್ ಬರುತ್ತಲ್ಲ ಅದು ಎಲ್ಲದೂ ಕೂಡ ಇಲ್ಲಿ ಒಂದೇ ಒಂದು ಈ ಶಾಪಿಗೆ ನೀವು ಆಯಿತಾ ಭೇಟಿ ಕೊಟ್ಟರೆ ನಿಮಗೆ ಪ್ರತಿಯೊಂದು ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಅದಲ್ಲದೆ ಚಾಕ್ಲೇಟ್ಸು, ವೆರೈಟಿ ಆಫ್ ಚಾಕ್ಲೇಟ್ಸು ನೋಡ್ತಾ ಇದ್ದರೆ ಯಪ್ಪ ತಲೆ ತಿರ್ಗೋಗುತ್ತೆ. ಅಬ್ರಾಡಿಂದ ಕೆ ಜಿಗಟ್ಟಲೆ ಚಾಕ್ಲೇಟ್ಸ್ ತರ್ತಾರಲ್ಲ ಅದು ಇಲ್ಲೇ ಸಿಗುತ್ತೆ ನಮಗೆ. ಅದು ಕೂಡ ಫ್ರೆಶ್ ಚಾಕ್ಲೇಟ್ಸು, ಫ್ರೆಶ್ ಅನ್ನೋದಕ್ಕಿಂತನೂ ಸೂಪರಾಗಿರುತ್ತೆ. ಆಮೇಲೆ ಆರ್ಗ್ಯಾನಿಕ್ ಹನಿ ಸಿಗುತ್ತೆ, ಆ್ಯಪಲ್ ವಿನಿಗರ್ ಸಿಗುತ್ತೆ. ಅದೇ ರೀತಿ ಡ್ರೈ ಚಾಕ್ಲೇಟ್ಸ್ ಅಂದರೆ ಏನು ಈ ಡಾರ್ಕ್ ಚಾಕ್ಲೇಟನ್ನು ನಾವು ಡಯಟಲ್ಲಿ ಬಳಸ್ತೀವಲ್ಲ, ಆ ಥರ ಡಾರ್ಕ್ ಚಾಕ್ಲೇಟ್ ಸಿಗುತ್ತೆ. ಆಮೇಲೆ ಮಕ್ಕಳಿಗೆ ಆಯಿತಾ ಚಿಕ್ಕ ಪುಟ್ಟ ಆಟ ಆಡೋಂಥ ವಸ್ತುಗಳು ಸಿಗ್ತವೆ. ಅದೆಲ್ಲ ನೋಡಿದಾಗ ನನಗಂತೂ ನಿಜವಾಗೂ ಕೂಡ ಅಬ್ರಾಡಿಂದ ತರೋದಕ್ಕಿಂತ ಅಬ್ರಾಡ್ ಅಂಗಡಿನೇ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಇದೆಯಲ್ಲ ಅಂತ ನಮಗೆ ಖುಷಿ ಆಗುತ್ತೆ. ಯಾವ ಯಾವ ಚಾಕ್ಲೇಟನ್ನು ಅಬ್ರಾಡಿಂದ ತರ್ತಾರೆ, ಆ ಚಾಕ್ಲೇಟ್ಗಳು ಇಲ್ಲಿ ಇದ್ದಾವೆ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಅಬ್ರಾಡಿಂದ ಬರುವಂತಹ ಎಲ್ಲ ಚಾಕ್ಲೇಟ್ಗಳು ಈ ಒಂದು ಅಂಗಡೀಲಿದೆ. ನಾನು ಪ್ರತಿ ಸರಿ ಈ ಅಂಗಡಿಗೆ ಬಂದಾಗ ಏನಾದರೂ ಒಂದು ಅಬ್ರಾಡಿಂದ ಹೊಸ ಚಾಕ್ಲೇಟ್ ಬಂದಿರುತ್ತೆ. ಯಾಕೆ ಅಂತಂದರೆ ಇಲ್ಲಿ ಅಷ್ಟೇ ಅಲ್ಲ, ಚಾಕ್ಲೇಟ್ ಅಷ್ಟೇ ಅಲ್ಲ, ಇಲ್ಲಿ ಡ್ರೈ ಫ್ರೂಟ್ಸನ್ನು ಗಿಫ್ಟ್ ಕೊಡೋಕ್ಕೋಸ್ಕರವಾಗಿ ತುಂಬ ಜನ ಇಲ್ಲಿಗೆ ಬರ್ತಾರೆ. ಅವ್ರೇನು ಮಾಡ್ತಾರೆ ಅಂದರೆ ಈ ರೀತಿ ಪ್ಯಾಕ್ ಮಾಡಿ ಕೊಡ್ತಾರೆ ಡ್ರೈ ಫ್ರೂಟ್ಸ್ನ. ನಮಗೆ ಇಷ್ಟ ಬಂದ ರೀತಿ ಅವರು ನಮಗೆ ಇಷ್ಟ ಬಂದ ಶೇಪಲ್ಲಿ ಪ್ಯಾಕ್ ಮಾಡಿ ಕೊಡ್ತಾರೆ. ನಾವು ಯಾರಿಗಾದರೆ ಡ್ರೈ ಫ್ರೂಟ್ಸ್ನ ಗಿಫ್ಟ್ ಮಾಡ್ಬೋದು. ಬರೀ ಡ್ರೈ ಫ್ರೂಟ್ಸ್ ಅಂತಲ್ಲ, ಮಸಾಲೆ ಐಟಮ್ಗಳನ್ನು ಕೂಡ ನಾವೆಲ್ಲಾದರೂ ಕೇಳಿದರೆ ಇದೇ ರೀತಿ ಮಾಡಿಕೊಡ್ತಾರೆ ಅವರು. ಮಸಾಲೆ ಐಟಮ್ಸನ್ನು ನಾವು ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಂದರೆ ನೋಡಿ ಈ ರೀತಿ ಮಾಡಿಕೊಡ್ತಾರೆ. ಎಷ್ಟು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಇದನ್ನು ಯಾರಿಗಾದ್ರೂ ಗಿಫ್ಟ್ ಕೊಟ್ಟರೆ ಅವ್ರು ಎಷ್ಟು ಖುಷಿ ಆಗ್ತಾರೆ ಅಲ್ವಾ. ನಿಜವಾಗೂ ಕೂಡ ಮದುವೆಗಳಿಗೆ ಆಗಿರ್ಬೋದು, ದೊಡ್ಡ ದೊಡ್ಡ ಸಮಾರಂಭಗಳಿಗೆ ಅವ್ರು ಈ ಥರ ಮಾಡಿ ಕೊಡ್ತಾರೆ. ನಿಜವಾಗ್ಲೂ ನೋಡೋಕ್ಕೆ ಖುಷಿ ಆಗುತ್ತೆ. ನೋಡಿ, ಇದೊಂದು ಡ್ರೈ ಫ್ರೂಟ್ಸ್ ಬಾಕ್ಸ್ ಇದು ಎಷ್ಟು ಚೆನ್ನಾಗಿ ಮಾಡಿಟ್ಟಿದ್ದಾರೆ ಅಂದರೆ ನೋಡೋಕ್ಕೆ ಖುಷಿ ಆಗುತ್ತೆ. ಮತ್ತು ಇಲ್ಲಿ ವೆರೈಟಿ ಆಫ್ ಪ್ಯಾಕಿಂಗ್ಸ್ ಮಾಡಿಕೊಡ್ತಾರೆ. ನಾವು ಮದುವೆಗಳಿಗೆ ಮ ಏನಾದರೂ ಒಂದು ಫಂಕ್ಷನ್ಗಳಿಗೆ ಕೇಳಿದರೆ ವೆರೈಟಿ ಆಫ್ ಆಯಿತಾ ಫ್ರೂಟ್ಸನ್ನು ಹಾಕಿ ನಮಗೆ ಅವರು ಪ್ಯಾಕ್ ಮಾಡಿ ಕೊಡ್ತಾರೆ. ನೋಡಿ, ಈ ಥರ ಅವರೇ ಪ್ಲೇಟ್ ಮಾಡಿ, ಅಂದರೆ ನೀವು ಯಾವ ಒಂದು ಡ್ರೈ ಫ್ರೂಟ್ಸ್ಗಳ್ನ ಹೇಳ್ತೀರೋ ಆ ಡ್ರೈ ಫ್ರೂಟ್ಸ್ಗಳ್ನ ಹಾಕಿ ಈ ಥರ ಪ್ಯಾಕೇಜ್ ಮಾಡಿ ಕೊಡ್ತಾರೆ. ಅದು ಮದುವೆ ಇರ್ಬೋದು, ಇನ್ನೇನು ಪ್ರೋಗ್ರಾಮ್ಗಳಿಗೆ ನಿಮಗೆ ಬೇಕು ಅಂದರೆ. ಆಮೇಲೆ ಇಲ್ಲಿ ನಿಮಗೆ ಡ್ರೈ ಫ್ರೂಟ್ಸ್ ಬಾಕ್ಸುಗಳು ಇದೆಯವಲ್ಲ, ವೆರೈಟಿ ಆಫ್ ಡ್ರೈ ಫ್ರೂಟ್ಸ್ ಬಾಕ್ಸ್ಗಳು ಸಿಗುತ್ತೆ. ನಿಮಗೆ ಕೇಳಿದರೆ ಅವರು ನೀವು ಹೆಂಗೆ ಹೇಳ್ತೀರೋ ಆ ರೀತಿ ಅವರು ನಿಮಗೆ ಹೇಳಿದಂತಹ ಡ್ರೈ ಫ್ರೂಟ್ಸ್ಗಳನ್ನ, ನೀವು ಹೇಳಿದಂಥ ಡ್ರೈ ಫ್ರೂ ಡ್ರೈ ಫ್ರೂಟ್ಸ್ಗಳ್ನ ಹಾಕಿ ಈ ಥರ ಪ್ಯಾಕ್ ಮಾಡಿ ಕೊಡ್ತಾರೆ. ನೋಡ್ತಾ ಇದ್ದರೆ ಕಳೆದೋಗ್ಬೇಕು. ನಿಜವಾಗ್ಲೂ ಕೂಡ ಒಂದು ಡ್ರೈ ಫ್ರೂಟ್ಸ್ ಅಂಗಡಿನ ಈ ರೀತಿ ಒಂದು ಆಯಿತಾ ಮೇಂಟೈನ್ ಮಾಡೋದಿದೆಯಲ್ಲ ಹೈಜೆನಿಕ್ಕಾಗಿ ಸೂಪರಾಗಿ ಮಾಡ್ತಾರೆ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಇದು ದುಬಾಯಿಂದ ಬರುವಂತಹ ಡ್ರೈ ಫ್ರೂಟ್ಸ್ ಏನಿದೆ ನಿಜವಾಗ್ಲೂ ಕೂಡ ಇಲ್ಲಿ ನಮ್ಮ ಚಿಕ್ಕಮಂಗ್ಳೂರಲ್ಲೇ ಸಿಗುತ್ತೆ. ಅದು ಅಲ್ಲಿಂದ ತೊಗೊಂಡು ಬರುವಂತಹ ಡ್ರೈ ಫ್ರೂಟ್ಸು ಕ್ವಾಲಿಟಿ ಸೇಮು ಇಲ್ಲಿ ಈ ಅಂಗಡೀಲಿ ಇರುತ್ತೆ. ಯಾಕೆಂದರೆ ಚಿಕ್ಕಮಂಗ್ಳೂರಲ್ಲಿ ಈ ಒಂದು ಡ್ರೈ ಫ್ರೂಟ್ಸಿಗೆ ಆಯಿತಾ ಈ ಡ್ರೈ ಫ್ರೂಟ್ಸ್ ಅಂಗಡಿಗೆ ತುಂಬಾ ಡಿಮ್ಯಾಂಡ್ ಇದೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ತುಂಬ ಡಯಟ್ ಮಾಡೋರು, ಆಮೇಲೆ ಡ್ರೈ ಫ್ರೂಟ್ಸ್ನ ಫಂಕ್ಷನ್ಗಳಿಗೆ ತಗೊಳೋರು, ಕುಕ್ಕಿಂಗಿಗೆ ತೊಗೊಳೋರು ತುಂಬ ಜನ ಇಲ್ಲಿ ವಿಸಿಟ್ ಬಂದು ತಗೊಳ್ತಾ ಇರ್ತಾರೆ. ಯಾಕೆಂದರೆ ರೇಟ್ ವೈಸು ಕೂಡ ತುಂಬ ಸೂಪರ್ ಆಗಿದೆ. ಅದಲ್ಲದೆ ಇಲ್ಲಿ ನಮಗೆ ನ್ಯಾಚುರಲ್ ಆಗಿರೋ ಗೀ ಕೂಡ ಸಿಗುತ್ತೆ. ನ್ಯಾಚುರಲ್ ಗೀ ಜೊತೆಗೆ ನಮಗೆ ಇನ್ನೊಂದೇನಪ್ಪ ಇಲ್ಲಿ ಅಂತಂದರೆ ಹನಿ ಹನಿ ಕೂಡ ನ್ಯಾಚುರಲ್ ಹನಿ ಕೂಡ ಸಿಗುತ್ತೆ. ಅದಲ್ಲದೆ ಇಲ್ಲಿ ನಮಗೆ ಬೇಕಾಗುವಂತಹ ಅಂದರೆ ಡ್ರೈ ಫ್ರೂಟ್ಸಲ್ಲಿ ಏನೇನು ಬೇಕೋ ಅವೆಲ್ಲವೂ ಕೂಡ ಸಿಗುತ್ತೆ. ನಮಗೆ ಬೇಕು ಅಂದಿದ್ದನ್ನು ಅವರು ತರಿಸಿ ಕೂಡ ಕೊಡ್ತಾರೆ.
ಅದಲ್ಲದೆ ಇಲ್ಲಿ ನಾವು ಯಾವ ಯಾರಾದರೂ ಹೋದರೆ ಕೇಳಿದರೆ ತುಂಬ ಡೀಟೇಲಾಗಿ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ನಿಮಗೆ ಏನು ಬೇಕು, ಎಷ್ಟು ಬೇಕು, ನಿಮಗೆ ಹಂಡ್ರೆಡ್ ಗ್ರಾಮ್ ಬೇಕು ಅಂದ್ರೂ ಅವ್ರು ಕೊಡ್ತಾರೆ. ಅವರು ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಂಡೇ ನಿಮಗೊಂದು ಡ್ರೈ ಫ್ರೂಟ್ಸ್ ಓಕೆ ನನಗೊಂದು ನೂರು ಗ್ರಾಮ್ ಬೇಕು ಅಂದ್ರೂ ಕೊಡ್ತಾರೆ. ಅದು ಯಾ ನಾವು ಎಷ್ಟು ಕೇಳಿದ್ರೂ ಅವ್ರು ಕೊಡ್ತಾರೆ, ಇಲ್ಲ ಅನ್ನಲ್ಲ. ಯಾಕೆ ಅಂತಂದರೆ ಆ ಒಂದು ಆಯಿತಾ ಅವ್ರಿಗೊಂದು ಅಂದರೆ ಆ ಅಂಗಡೀಲಿ ಅವರಿಗೆ ಆ ಸರ್ವಿಸ್ ಕೊಡೋದಿದೆಯಲ್ಲ, ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಅವರು ಬೇಜಾರೇ ಮಾಡ್ಕೊಳ್ಳಲ್ಲ. ಮತ್ತು ಇಲ್ಲಿ ಡಯಟ್ ಬಿಸ್ಕೆಟ್ಸ್ ಸಿಗುತ್ತೆ, ಡಯಟ್ಸ್ ಕುಕ್ಕೀಸ್ ಸಿಗುತ್ತೆ. ಆಮೇಲೆ ವಿತೌಟ್ ಆಯಿಲ್ ಅಂದರೆ ವಿತೌಟ್ ಆಯಿಲಲ್ಲಿ ಫ್ರೈ ಮಾಡಿದಂಥ, ಅಂದರೆ ಓವನ್ನಲ್ಲಿ ಫ್ರೈ ಮಾಡಿದಂತಹ ನಮ್ಮ ಡ್ರೈ ಫ್ರೂಟ್ಸ್ಗಳು ನಮಗೆ ಸಿಗ್ತವೆ. ಅಂದರೆ ಓವನ್ನಲ್ಲಿ ಎಣ್ಣೆ ಇಲ್ದಲೇ ಫ್ರೈ ಮಾಡಿರುವಂತಹ ಡ್ರೈ ಫ್ರೂಟ್ಸ್ ಸಿಗುತ್ತೆ. ಅದೇ ರೀತಿ ನಮಗೆ ಏನು ನಾವು ತಿಂತೀವಲ್ಲ ಸ್ನ್ಯಾಕ್ಸು, ಆ ಸ್ನ್ಯಾಕ್ಸು ಕೂಡ ವಿತೌಟ್ ಆಯಿಲಲ್ಲಿ ಆಯಿತಾ ಫ್ರೈ ಮಾಡಿರೋಂಥವು ಸಿಗುತ್ತೆ. ಅದಲ್ಲದೆ ಬೆಂಡಿ ಅದೊಂದು ಫೇಮಸ್, ಅದು ಅದು ಬೆಂಡಿ ಫ್ರೈ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿನ ಫ್ರೈ, ಅದು ವಿತೌಟ್ ಆಯಿಲಲ್ಲಿ ಮಾಡಿರೋದು ಸೂಪರಾಗಿರುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಅದಲ್ಲದೆ ಇಲ್ಲಿ ಇನ್ನೊಂದೇನು ಗೊತ್ತಾ, ಪಾಪಾಡ್ಸು ಅಂದರೆ ಮಸಾಲ ಪಾಪಾಡ್ಸ್ ಸಿಗುತ್ತೆ, ಅದಂತೂ ಫೇವ್ರೇಟು, ಸೂಪರಾಗಿರುತ್ತೆ. ಆಮೇಲೆ ಚಾಕ್ಲೇಟ್ಸು ಅಷ್ಟೇ, ವೆರೈಟಿ ಆಫ್ ಚಾಕ್ಲೇಟ್ಸ್ ಇರುತ್ತೆ, ಯಾವ್ದು ತಿನ್ನೋಣ ಯಾವ್ದು ಬಿಡೋಣ ಅನ್ನಿಸುತ್ತೆ. ಅದಲ್ಲದೆ ಮಖಾನ ನಿಮ್ಮೆಲ್ಲರಿಗೂ ಗೊತ್ತು ಮಖಾನ. ಆ ಮಖಾನ ಬಂದುಬಿಟ್ಟು ನಿಮಗೆ ಮಸಾಲೆ ಇರೋದು ಸಿಗುತ್ತೆ, ಇಲ್ಲ ಪ್ಲೈನು ನಾವು ಮನೇಲಿ ತಗೊಂಡೋಗಿ ಮಾಡ್ಕೊಳ್ತೀವಿ ಅಂದ್ರೂ ಸಿಗುತ್ತೆ. ತುಂಬ ಫ್ರೆಶ್ ಆಗಿರುತ್ತೆ, ತಿಂತಾ ಇದ್ದರೆ ತಿಂತಾ ಇರೋಣ ಅನಿಸುತ್ತೆ, ಅಷ್ಟು ನೀಟಾಗಿರುತ್ತೆ. ಆಮೇಲೆ ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡಿರ್ತಾರೆ ಆಯಿತಾ, ಮಸಾಲೆ ಹಾಕಿ ಆಯಿತಾ, ಈ ಬಾದಾಮನ್ನಾಗಿರ್ಬೋದು, ಅದೇ ರೀತಿ ಗೋಡಂಬಿನಾಗಿರ್ಬೋದು ಫ್ರೈ ಮಾಡಿರ್ತಾರೆ ಮಸಾಲೆ ಹಾಕಿ, ಅದಂತೂ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಅದಲ್ಲದೆ ಫ್ರೈ ಮಾಡಿರುವಂತಹ ಡ್ರೈ ಫ್ರೂಟ್ಸು ಫ್ರೈ ಮಾಡಿರುವಂಥ ಡ್ರೈ ಫ್ರೂಟ್ಸ್ ಇಲ್ಲಿ ಸಿಗುತ್ತೆ. ಅದಲ್ಲದೆ ನಿಮಗೆ ಖರ್ಜೂರದಲ್ಲಿ ವೆರೈಟಿ ಆಫ್ ಖರ್ಜೂರ ಸಿಗುತ್ತೆ. ವೆರೈಟಿ ಆಫ್ ಖರ್ಜೂರ ಅಂದರೆ ಒಂದು ಥರದ್ದಲ್ಲ, ನೀವು ನೋಡ್ತಾ ಇದ್ದರೆ ಯಾವುದನ್ನು ತಗೊಳ್ಳೋಣ ಯಾವುದನ್ನು ಬಿಡೋಣ ಅನ್ನಬೇಕು, ಅಷ್ಟು ವೆರೈಟಿ ಆಫ್ ಖರ್ಜೂರ ಸಿಗುತ್ತೆ. ಅದಲ್ಲದೆ ನಿಮಗೆ ಗೊತ್ತಿ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಏನು ನಾವು ಯಾವಾಗಲೂ ಹೇಳ್ತೀವಲ್ವ ಅಂಜೂರ, ಆ ಅಂಜೂರ ಹಣ್ಣಿದೆಯಲ್ಲ ಅಮ್ಮ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ, ಅಷ್ಟು ನೀಟಿರುತ್ತೆ, ಅಷ್ಟು ಕ್ಲೀನ್ ಇರುತ್ತೆ, ನೋಡಿದರೆ ತಿನ್ನೋಣ ಅನಿಸುತ್ತೆ ಅಂಜೂರ ಹಣ್ಣು. ಅಂಜೂರ ಹಣ್ಣನ್ನು ಇಲ್ಲಿ ನಿಮಗೆ ಟೂ ತ್ರೀ ಟೈಪ್ ಸಿಗುತ್ತೆ, ನಿಮಗೆ ಯಾವ್ದು ಬೇಕಾದರೂ ನೀವು ತೊಗೋಬೋದು. ಅದಲ್ಲದೆ ಮಕ್ಕಳಿಗೆ ಬೇಕಾದಂತಹ ಜೆಲ್ಲಿ, ಚಿಕ್ಕ ಮಕ್ಕಳು ತಿಂತಾರಲ್ವ ಜೆಲ್ಲಿ ಚಾಕ್ಲೇಟ್ ಅಂತ, ಅಬ್ರಾಡಿಂದ ಬರೋರು ತುಂಬ ಜನ ಇದನ್ನು ತರ್ತಾರೆ, ನಿಮಗೆ ಗೊತ್ತಿರ್ಬೋದು, ಸೂಪರಾಗಿರುತ್ತೆ. ನೀವು ಇಲ್ಲಿ ನೋಡೋದಾದರೆ ನಿಮಗೆ ಎಲ್ಲ ಥರದ್ದು ಸಿಗುತ್ತೆ ನೋಡಿ. ಓಟ್ಸು ಇದು ಏನು ಗೊತ್ತಾ, ಎಲ್ಲ ಮಿಕ್ಸ್ ಆಗಿರುತ್ತೆ. ನಾವೇನು ಹಾಲಲ್ಲಿ ತಗೊಂಡು ಹೋಗಿ ಆಯಿತಾ, ಹಾಲಲ್ಲಿ ಹಾಕ್ಬಿಟ್ಟು ತಿನ್ನೋದಷ್ಟೇ, ತಗೊಂಡೋಗಿ ಹಾಲಲ್ಲಿ ಹಾಕಿ ತಿನ್ನೋದು. ಪ್ಯಾಕೆಟ್ಸಿಗಿಂತ ಇವರೇ ಒಂದು ರೆಡಿ ಮಾಡಿರ್ತಾರೆ, ಅಂದರೆ ಈ ಅಂಗಡಿಯವರೇ ಎಲ್ಲ ಒಂದು ಡ್ರೈ ಫ್ರೂಟ್ಸನ್ನು ಮಿಕ್ಸ್ ಮಾಡಿಬಿಟ್ಟು ಆಯಿತಾ ರೆಡಿ ಮಾಡಿರ್ತಾರೆ. ಅದಂತೂ ತುಂಬ ಚೆನ್ನಾಗಿರುತ್ತೆ. ವಾಲ್ನಟ್ ಇರ್ಬೋದು, ಆಮೇಲೆ ಬಾದಾಮಿ ಇರ್ಬೋದು, ಗೋಡಂಬಿ ಇರ್ಬೋದು, ದ್ರಾಕ್ಷಿ ಇರ್ಬೋದು, ಎಲ್ಲದನ್ನು ಹಾಕಿ ಅದ್ರ ಜೊತೆ ಸ್ವಲ್ಪ ಓಟ್ಸ್ ಹಾಕಿ ನೀಟಾಗಿ ಫ್ರೈ ಮಾಡಿ ಇಟ್ಟಿರ್ತಾರೆ ಮಿಕ್ಸ್ ಓಟ್ಸ್ ಥರ. ಅದಂತೂ ತುಂಬ ತುಂಬ ಸೂಪರಾಗಿರುತ್ತೆ. ನಾವೇನು ಪ್ಯಾಕೆಟಲ್ಲಿ ಓಟ್ಸ್ ತಂದು ತಿಂತೀವಲ್ಲ ಮಿಲ್ಕಿಗೆ ಹಾಕೊಂಡು, ಅದಕ್ಕಿಂತ ತೌಸಂಡ್ ಪರ್ಸೆಂಟ್ ಬೆಟ್ರಾಗಿರುತ್ತೆ, ಅಷ್ಟು ಪ್ರೋಟೀನ್ ಇರುತ್ತೆ. ಓನಾಗಿ ಇವರೇನೆ ರೆಡಿ ಮಾಡಿರೋದ್ರಿಂದ ಸೂಪರಾಗಿರುತ್ತೆ ತಿನ್ನೋಕ್ಕೆ.
ನನಗಂತೂ ತುಂಬ ಇಷ್ಟ ಆಯಿತು. ನನಗೆ ಪ್ರತಿ ಸರಿ ಇಲ್ಲಿಗೆ ಬಂದಾಗನೂ ವಿಡಿಯೋ ಮಾಡ್ಕೋಬೇಕು ಮಾಡ್ಕೋಬೇಕು ಅಂತ ಇದ್ದೆ, ಬಟ್ ಅದು ಅವತ್ತು ಕೂಡಿರಲಿಲ್ಲ ಮಾಡ್ಕೊಳಕ್ಕೆ. ಬಟ್ ಈ ಸರಿ ಆಯಿತಾ ಹೋದಾಗ ನಾನು ಕೇಳಿದೆ ಮಾಡ್ಕೊಳ್ಳ ವಿಡಿಯೋನ ಅಂತ. ಓಕೆ ಮಾಡ್ಕೊಳ್ಳಿ ಮೇಡಮ್ ಅಂತಂದರು. ಅವಾಗ ಓಕೆ ನಾನು ಡ್ರೈ ಫ್ರೂಟ್ಸ್ನ ಪರ್ಚೇಸ್ ಮಾಡ್ತಾ ಮಾಡ್ತಾ ವಿಡಿಯೋನೂ ಕೂಡ ಮಾಡಿದೆ. ಅದಲ್ಲದೆ ನನಗೆ ಈ ವಿಡಿಯೋ ಯಾಕೆ ಮಾಡಿದೆ ಅಂತಂದರೆ, ಡ್ರೈ ಫ್ರೂಟ್ಸನ್ನು ನಾವು ಎಲ್ಲಿ ಬೇಕಲ್ಲಿ ಈಗ ಪ್ರಾವಿಷನ್ ಸ್ಟೋರುಗಳಲ್ಲಿ ನಾವು ಸೂಪರ್ ಮಾರ್ಕೆಟ್ಗಳಲ್ಲಿ ತಗೊಳಕ್ಕೆ ಹೋದರೆ ಅದು ಯಾವಾಗಲೂ ಅಷ್ಟೇ ಅವರು ಹಳೇದನ್ನು ಅಂದರೆ ಅದು ಹಳೇದು ಪ್ಯಾಕೆಟ್ ಆಗಿರುತ್ತೆ, ಅದು ಅದು ಯಾವಾಗಲೂ ಮಾಡಿರ್ತಾರೆ ಪ್ಯಾಕು, ನಮಗೆ ಗೊತ್ತಿರಲ್ಲ, ನಾವು ತಗೊಂಡು ಬರ್ತೀವಿ. ತಿನ್ನತ್ತಿಗೆ ಏನಾಗುತ್ತೆ ಅಂದರೆ ಅದೊಂಥರ ಕಹಿ ಕಹಿ ಆಗುತ್ತೆ, ತಿನ್ನೋಕ್ಕೆ ಆಗಲ್ಲ. ಹಾಗಾಗಿ ಆ ಪ್ಯಾಕೆಟ್ಗಳು ಅಂದರೆ ನಾವು ಈ ಪ್ರಾವಿಷನ್ ಸ್ಟೋರು ಸೂಪರ್ ಮಾರ್ಕೆಟ್ಗಳಲ್ಲಿ ಆ ಪ್ಯಾಕೆಟಲ್ಲಿರೋ ಕಹಿ ಕಹಿ ತಿನ್ನೋದಕ್ಕಿಂತ ಫ್ರೆಶ್ ಆಗಿರುವಂಥದ್ದನ್ನು ತೊಗೊಂಡು ತಿನ್ಬೋದಲ್ಲ ಅನ್ನೋದಕ್ಕೋಸ್ಕರವಾಗಿ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಕಾರಣ ಇಷ್ಟೇ, ನೀವು ಏನಾದರೂ ಡ್ರೈ ಫ್ರೂಟ್ಸ್ ತೊಗೋಬೇಕು ಅಂತಿದ್ರೆ ಯಾವುದಾದ್ರೂ ಈ ಥರ ಒಂದು ಅಂಗಡಿ ಇದ್ದರೆ ನೋಡಿ, ಅಂದರೆ ಹೈಜೆನಿಕ್ಕಾಗಿ ಫ್ರೆಶ್ ಆಗಿರುವಂತಹ ಡ್ರೈ ಫ್ರೂಟ್ಸ್ನ ಮಾರಾಟ ಮಾಡುವಂತಹ ಅಂಗಡಿಗಳಿದ್ದರೆ ನೋಡಿ. ಯಾಕೆ ಅಂತಂದರೆ ಈ ಒಂದು ಅಂಗಡಿ ಆಯಿತಾ ನಿಜವಾಗ್ಲೂ ಡ್ರೈ ಫ್ರೂಟ್ಸ್ನ ಪ್ಯಾಲೇಸ್ ಅಂತಲೇ ಹೇಳ್ಬೋದು. ಅಂದರೆ ಡ್ರೈ ಫ್ರೂಟ್ಸನ್ನ ಆಯಿತಾ ಇಲ್ಲಿ ನಿಜವಾಗ್ಲೂ ಅಷ್ಟು ಹೈಜೆನಿಕ್ಕಾಗಿ ಮಾರಾಟ ಮಾಡ್ತಾರೆ. ಇಲ್ಲಿ ಅವರು ಅದನ್ನು ಕೈಯಲ್ಲಿ ಕೂಡ ಮುಟ್ಟಲ್ಲ, ಗ್ಲೌಸ್ ಇಲ್ಲದೇ ಅವರು ಕೈಯಲ್ಲಿ ಕೂಡ ಮುಟ್ಟಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಮತ್ತು ರೇಟಿಗೆ ವಿಷಯಕ್ಕೆ ಬಂದರೆ ಖಂಡಿತವಾಗ್ಲೂ ರೀಸನೇಬಲ್ ಆಗೇ ಇದೆ. ನೀವು ಬೇರೆ ಅಂಗಡಿಯಲ್ಲಿ ಬೇಕಾದರೆ ಕೇಳ್ಕೊಂಡು ಬಂದು ಇಲ್ಲಿ ತೊಗೋಬೋದು. ತುಂಬ ಅಂದರೆ ಆ ರೇಟು ಏನಿದೆ ಅದು ನಿಜವಾಗಲೂ ಕೂಡ ರೀಸನಬಲ್ ಅಂತ ಹೇಳ್ತೀನಿ. ಯಾಕೆಂದರೆ ಇವಾಗ ಅಬ್ರಾಡಿಂದ ಇವಾಗ ಒಂದು ಹತ್ತು ಡಾಲರು ಇಪ್ಪತ್ತು ಡಾಲರು ಕೊಟ್ಟು ಆಯಿತಾ ಇಪ್ಪ ಇಪ್ಪತ್ತು ಇಪ್ಪತ್ತೈದು ಡಾಲರ್ ಇರುತ್ತೆ. ಈಗ ಕತರ್ ಏರ್ಪೋರ್ಟಲ್ಲೆಲ್ಲ ಟ್ವೆಂಟಿ ಫೈ ತರ್ಟಿ ಡಾಲರ್ ಇರುತ್ತೆ. ಯಾಕೆ ಅಂತಂದರೆ ನಾನು ಇಸ್ರೇಲಿಂದ ಬರೋ ಟೈಮಲ್ಲಿ ಕತರ್ ಏರ್ಲೈನ್ಸಲ್ಲಿ ಬಂದಾಗ ಒಂದ್ಸರಿ ಕತರಲ್ಲಿ ನಾನು ಪರ್ಚೇಸ್ ಮಾಡಿದ್ದೆ ಏರ್ಪೋರ್ಟಲ್ಲಿ, ನನಗೆ ಅಲ್ಲಿ ಗೊತ್ತು ನನಗೆ. ಯಾಕೆ ಅಂತಂದರೆ ಅಲ್ಲಿ ಟ್ವೆಂಟಿ ಫೈವ್ ತರ್ಟಿ ಡಾಲರ್ ಇರುತ್ತೆ ಆಯಿತಾ ಒಂದು ಹಾಫ್ ಕಿಲೋ ತಗೊಳ್ತೀವಿ ಅಂತಂದರೆ. ಅದೇ ರೇಟನ್ನು ನಾವು ಇಲ್ಲಿಗೆ ಇಂಡಿಯಾ ಮನಿಗೆ ಕ್ಯಾಲ್ಕುಲೇಟ್ ಮಾಡಿ ನೋಡಿದಾಗ ಖಂಡಿತವಾಗ್ಲೂ ಕೂಡ ಇದು ಬೆಸ್ಟ್ ಪ್ರೈಸ್ ಅನ್ನುತ್ತೆ. ಯಾಕೆಂದರೆ ಬೆಸ್ಟ್ ಪ್ರೈಸ್ ಅನ್ನೋದಕ್ಕಿಂತನೂ ಆಯಿತಾ ನಾವು ಅಲ್ಲಿಂದ ಲಗೇಜೆಲ್ಲ ಹಾಕ್ಕೊಂಡು ಅಷ್ಟೊಂದು ಲಗೇಜ್ ತರೋದಕ್ಕಿಂತನೂ ಅಲ್ಲಿ ಖರ್ಚು ಮಾಡುವಂಥದ್ದು. ಈಗ ನಾವೀಗೊಂದು ಈಗ ನಾನೇ ಒಂದು ಸರಿ ಕತಾರ್ ಏರ್ಲೈನ್ಸಲ್ಲಿ ಬಂದಾಗ ನಾನು ಕತಾರಲ್ಲಿ ನಿಮಗೆ ನಂಬ್ತಿರೋ ಬಿಡ್ತಿರೋ ಒಂದು ತರ್ಟಿ ಫೈವ್ ತೌಸಂಡು ಇಂಡಿಯನ್ ರುಪೀಸಿಂದು ನಾನು ಚಾಕ್ಲೇಟ್ಸು ಮತ್ತು ಡ್ರೈ ಡ್ರೈ ಫ್ರೂಟ್ಸು ಅಂದರೆ ತರ್ಟಿ ಫೈವ್ ತೌಸಂಡ್ ಇತ್ತು ಆಯಿತಾ. ತರ್ಟಿ ಫೈವ್ ತೌಸಂಡಿಂದು ಚಾಕ್ಲೇಟು ಮತ್ತು ಡ್ರೈ ಫ್ರೂಟ್ಸ್ ತಗೊಂಡಿದ್ದೆ. ನೋಡಿದ್ರೆ ಅದು ಸ್ವಲ್ಪ ಸ್ವಲ್ಪನೇ ಇತ್ತು. ಅದೇ ತರ್ಟಿ ಫೈವ್ ತೌಸಂಡನ್ನು ಈ ಅಂಗಡಿಗೆ ತಗೊಂಡು ಬಂದಿದ್ದರೆ ಆಯಿತಾ ಕೆ ಜಿಗಟ್ಟಲೆ ತಗೊಂಡೋಗ್ಬೋದಿತ್ತು ಆಯಿತಾ, ಕೆ ಜಿಗಟ್ಟಲೆ ಆಯಿತಾ. ಆವಾಗ ನನಗೆ ಕ್ಯಾಲ್ಕುಲೇಟ್ ಮಾಡಿದಾಗ ಹಂಗೆ ಅನ್ನಿಸ್ತು. ಯಾಕೆ ಅಂತಂದರೆ ಇಂಡಿಯಾ ರೇಟಿಂಗ್ಗೆ ನೋಡಿದ್ರೆ ಇದು ಬೆಟ್ರು. ಯಾಕೆಂದರೆ ಹೊರಗಡೆಯಿಂದ ತರೋದಕ್ಕಿಂತನೂ ಇಂಡಿಯಾ ರೇಟಲ್ಲಿ ನಮಗೆ ಇಂಥ ಆಯಿತಾ ಹೈಜೆನಿಕ್ಕಾಗಿ ಪ್ಯೂರಾಗಿರುವಂತಹ ಡ್ರೈ ಫ್ರೂಟ್ಸ್ ಸಿಗುತ್ತೆ ಅಂದರೆ ನಾವು ಯಾಕೆ ತೊಗೋಬಾರ್ದು? ನಾನು ಯಾಕೆ <laughs> ಹೇಳ್ತಾ ಇದ್ದೀನಿ ಅಂತಂದರೆ ಕೆಲವೊಮ್ಮೆ ಏನಾಗುತ್ತೆ ಗೊತ್ತಾ, ಯಾವ ವಸ್ತುಗಳನ್ನು ಎಲ್ಲಿ ತೊಗೋಬೇಕಂತ ಇರುತ್ತೆ ನಾವು ಅಲ್ಲೇ ಪರ್ಚೇಸ್ ಮಾಡಬೇಕು. ಯಾಕೆ ಅಂತಂದರೆ ತಿನ್ನೋ ಫುಡ್ಡನ್ನು ಯಾವಾಗಲೂ ಅಷ್ಟೇ ನಾವು ಎಲ್ಲಿ ಬೇಕಲ್ಲಿ ನಾವು ಪರ್ಚೇಸ್ ಮಾಡಬಾರ್ದು. ಯಾಕೆ ಅಂತಂದರೆ ಇವಾಗ ನಾವು ಏ ಒಂದು ಹಾಕೊಳೋ ಬಟ್ಟೆ ಇರ್ಬೋದು, ಹಾಕೊಳೋ ಸ್ಲಿಪ್ಪರ್ ಇರ್ಬೋದು, ದೊಡ್ಡ ದೊಡ್ಡ ಶಾಪುಗಳಲ್ಲಿ, ದೊಡ್ಡ ದೊಡ್ಡ ಮಾಲುಗಳಲ್ಲಿ ಹೋಗಿ ನಾವು ಪರ್ಚೇಸ್ ಮಾಡ್ತೀವಿ. ಅದೇ ತಿನ್ನೋ ಫುಡ್ಡು ಅಂತ ಬಂದರೆ ಏ ಎಲ್ಲಿ ತಗೊಂಡ್ರೂ ನಡೆಯುತ್ತೆ ಅಂತೀವಿ, ಆಗಿರಬಾರ್ದು. ತಿನ್ನೋ ಫುಡ್ಡನ್ನು ಪ್ಯಾಲೇಸಲ್ಲಿ ತಗೋಬೇಕು. ಯಾಕೆಂದರೆ ಫುಡ್ is important. ಹಾಗಾಗಿ ತಿನ್ನೋ ಫುಡ್ಡನ್ನು ಪ್ಯಾಲೇಸಲ್ಲಿ ತಗೋಬೇಕು. ಯಾಕೆ ಅಂತಂದರೆ ತಿನ್ನೋ ಫುಡ್ಡಿಗೆ ಆಯಿತಾ ಆ ಒಂದು ವ್ಯಾಲ್ಯೂನ ನಾವು ಕೊಡಬೇಕು. ಹಾಗಾಗಿ ನಾನು ಈ ಒಂದು ಆಯಿತಾ ಡ್ರೈ ಫ್ರೂಟ್ಸು ಶೋರೂಮ್ನ ಯಾಕೆ ವಿಡಿಯೋ ಮಾಡಿ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ಅಂತಂದರೆ ನಿಮಗೂ ಆಯಿತಾ ಎಲ್ಪ್ ಆಗಲಿ. ನೀವು ಯಾವಾಗಾದರೂ ಆಯಿತಾ ಚಿಕ್ಕಮಂಗ್ಳೂರಿಗೆ ಬಂದಾಗ ಈ ಅಂಗಡಿಗೆ ವಿಸಿಟ್ ಕೊಡಿ. ಇದು ಚಿಕ್ಕಮಂಗ್ಳೂರಲ್ಲಿರೋದು, ಚಿಕ್ಕಮಗಳೂರು ಮೇನ್ ರೋಡಲ್ಲಿದೆ ಆಯಿತಾ. ತುಂಬ ತುಂಬ ಚೆನ್ನಾಗಿ ಆಯಿತಾ ಇಲ್ಲಿ ಡ್ರೈ ಫ್ರೂಟ್ಸ್ ಇರ್ಬೋದು, ಮಸಾಲೆ ಐಟಮ್ಸ್ ಇರ್ಬೋದು, ಅದೇ ರೀತಿ ಚಾಕ್ಲೇಟ್ಸ್ ಇರ್ಬೋದು ಆಯಿತಾ. ನಿಮಗೆ ನಿಜವಾಗ್ಲೂ ಆಯಿತಾ ಬೆಸ್ಟ್ ಬೆಸ್ಟಾಗಿ ಸಿಗುತ್ತೆ ಅಂತ ಹೇಳ್ತೀನಿ. ಇಲ್ಲಿ ಸಿಗುವಂತಹ ಒಂದೊಂದು ಜೆಲ್ಲಿಗಳನ್ನು ನೀವು ತಿಂದರೆ, ಒಂದೊಂದು ಚಾಕ್ಲೇಟ್ಸ್ಗಳನ್ನು ತಿಂದರೆ ನೀವು ಫಿದಾ ಫಿದಾ ಆಗೋಗ್ಬಿಡ್ತೀರ, ಅಷ್ಟು ಸೂಪರಾಗಿರುತ್ತೆ. ಚಾಕ್ಲೇಟ್ಸ್ ಅಂತೂ variety of chocolates variety of chocolates. ನಿಮ್ಗೆ ಏನಾದರೂ ಮಕ್ಳಿಗೆ ಬರ್ತ್ಡೇ ಇದೆ ಅಂದರೆ ಇಲ್ಲಿ ಜಮ್ಸ್ ಆಗಿರ್ಬೋದು, ಅಂದರೆ ಈ ಜೇಮ್ಸ್ ಅಂತಾರಲ್ಲ, ಜೇಮ್ಸು ಮತ್ತು ಚಾಕ್ಲೇಟ್ಸು ಆರಾಮಾಗಿ ಚಿಲ್ಲರೆ ಚಿಲ್ಲರೆ ಆಗಿ ತೊಗೊಂಡೋಗಿ ಮಕ್ಳಿಗೆ ಕೊಡ್ಬೋದು ಸ್ಕೂಲಲ್ಲಿ, ಇಲ್ಲ ಆ ಥರ ಎಲ್ಲ ಸಿಗುತ್ತೆ ನೋಡಿ. ಇದೊಂದಿದೆ, ಇದು ಬಂದುಬಿಟ್ಟು ಓಟ್ಸ್ ಇದು ಆಯಿತಾ. ಇದು ನಿಜವಾಗ್ಲೂ ಏನೂ ಇಲ್ಲ, ಎಲ್ಲ ರೆಡೀ ಇದೆ ಇದು. ಇದನ್ನು ಬರೀ ಹಾ ಮನೆಗೆ ತೊಗೊಂಡೋಗ್ಬಿಟ್ಟು ಮಾರ್ನಿಂಗ್, ಎವ್ರಿ ಮಾರ್ನಿಂಗ್ ಅಂದರೆ ಪ್ರತಿದಿನ ಬೆಳಿಗ್ಗೆ ಒಂದು ಸ್ವಲ್ಪ ಹಾಲಲ್ಲಿ ಹಾಕಿ ಮಕ್ಳಿಗೆ ಕೊಟ್ಟರೆ ತುಂಬ ಹ್ಯಾಪಿಯಾಗಿ ತಿಂತಾರೆ. ಅಷ್ಟು ಚೆನ್ನಾಗಿದೆ, ಅಷ್ಟು ಟೇಸ್ಟಿಯಾಗಿದೆ. ನಿಮ್ಮೆಲ್ಲರಿಗೂ ಆಯಿತಾ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಯಾ ನಾನು ತೋರಿಸೋ ಉದ್ದೇಶ ಇಷ್ಟೇ, ಡ್ರೈ ಫ್ರೂಟ್ಸನ್ನು ನೀವು ಡ್ರೈ ಫ್ರೂಟ್ಸ್ ಅಂಗಡಿಲೇ ತೊಗೊಂಡ್ರೆ ನಿಮಗೆ ಒಳ್ಳೆ ಆಯಿತಾ ಪ್ಯೂರ್ ಆಗಿರೋ ಡ್ರೈ ಫ್ರೂಟ್ಸ್ ಸಿಗುತ್ತೆ ಅನ್ನೋದು ನನ್ನ ಆಸೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.